ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಇವತ್ತು ನಾವು ಭಾಳ ವಿಶೇಷವಾಗಿರುವಂಥ ನಮ್ಮ ಉತ್ತರ ಕರ್ನಾಟಕದ ಜೋಳದ ವಡಿ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ ಬರ್ರಿ. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ನನಗೆ ಗೊತ್ತಾಕೈತಿ. ವಿಡಿಯೋನ ಸ್ಕಿಪ್ ಮಾಡಲ್ದರ ಪೂರ್ತಿ ನೋಡ್ರಿ. ಈಗ ಬರ್ರಿ ನೋಡೋಣ ಹೆಂಗೆ ಮಾಡೋದಂತ. ಮೊದಲು ರೀ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಈಗ ಮಸಾಲೆ ರುಬ್ಕೊಂಡು ಬರೋಣ. ಅದಕ್ಕೆ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡೇನಿ. ಇವು ಖಾರ ಕಮ್ಮಿ ಅದಾವೆ ರೀ. ಆಮ್ಯಾಗ ಸ್ವಲ್ಪ ಇಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಂಡೇನಿ, ಸ್ವಲ್ಪ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ. ಇದನ್ನು ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ನಾವು ಈ ಥರ ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬರೋಣ್ರಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ರಿ. ಒಂದು ಪರಾತ್ ಒಳಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಆಮ್ಯಾಗ ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು, ಜೋಳದ ಹಿಟ್ಟಿಗಿಂತ ಸ್ವಲ್ಪ ಕಮ್ಮಿ ನಾನಿಲ್ಲಿ ಕಡ್ಲೆ ಹಿಟ್ಟನ್ನ ಹಾಕ್ಕೊಂಡೇನಿ. ಆಮ್ಯಾಗ ಕಡ್ಲೆ ಹಿಟ್ಟಿಗಿಂತ ಸ್ವಲ್ಪ ಕಮ್ಮಿ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಳಕತ್ತೀನಿ. ಆಮ್ಯಾಗ ಇದೆಲ್ಲ ಹಾಕ್ಕೊಂಡ್ಮ್ಯಾಗ ಸ್ವಲ್ಪ ಜೀರಿಗೆನ ಈ ಥರ ಅಂಗೈ ಒಳಗೆ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ತಿಕ್ಕಿ ಹಾಕೋತೀನಿ ನೋಡ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದರ ಜೊತೆನ ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡೇನಿ ರೀ, ಸ್ವಲ್ಪ ಈ ಎಳ್ಳನ್ನು ಹಾಕೋತೀನಿ. ಆಮ್ಯಾಗ ನಾವು ಇದಕ್ಕೆ ಮೊದಲು ರುಬ್ಕೊಂಡು ಬಂದಿದ್ದೀವಿ ನೋಡ್ರಿ ಮಸಾಲೆ ಪೇಸ್ಟ್, ಅದನ್ನು ಹಾಕೊಳ್ಳೋಣ. ಇವಾಗ ಇದೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಮೊದಲು ಡ್ರೈ ಮಿಕ್ಸ ಮಾಡ್ಕೊಂಡು ಬಿಡ್ರಿ. ಈ ಮಸಾಲೆ ಎಲ್ಲ ಹಿಟ್ಟಿಗೆ ಚಲೋತ್ತಾಗೆ ಹತ್ಕೋಬೇಕು ಅಷ್ಟು ನೀವು ಇದನ್ನು ಚೆಂದಾಗಿ ಮೊದಲು ಮಿಕ್ಸ್ ಮಾಡ್ಕೋರಿ. ಆಮ್ಯಾಗ ಇದಕ್ಕೆ ಸ್ವ ಸ್ವಲ್ಪ ನೀರು ಹಾಕ್ಕೊಂತ ನೀಟಾಗಿ ನೀವು ಇದನ್ನು ಮೆತ್ತಗೆ ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ರಿ ಅದೇ ಥರ ನಾದ್ಕೊಂಡು ತೊಗೊಂಡು ಬಂದುಬಿಡ್ರಿ. ಮತ್ತು ರೀ ಇಲ್ಲಿ ಹಿಟ್ಟು ಒಂದನ್ನು ನೀವು ಸರಿಯಾದ ಅಳತೆ ಒಳಗೆ ತಗೋರಿ. ಆಮ್ಯಾಗ ಮಸಾಲೆ, ಉಪ್ಪು, ಖಾರ ನಿಮಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ಹಾಕೋಬೋದು. ಬೇಕಂದ್ರೆ ಇದ್ರೊಳಗೆ ನೀವು ಸ್ವಲ್ಪ ಖಾರದ ಪುಡಿನೂ ಮಿಕ್ಸ್ ಮಾಡ್ಬೋದು ರೀ. ಬಂಗಿ ಪುಡಿ ಅಂತ ಇರ್ತೈತೆ ನೋಡ್ರಿ, ಅದ್ರೊಳಗೆ ಏನೂ ಮಸಾಲೆ ಇರಂಗಿಲ್ಲ, ಪುಡಿ ಅಷ್ಟೇ ಇರ್ತೈತಲ್ಲ ಖಾರದ್ದು, ಅದನ್ನಾದರೂ ನೀವು ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೋದು ಸ್ವಲ್ಪ ಹಿಟ್ಟನಾದ ಮುಂದೆ. ಆಮ್ಯಾಗ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತು ಅಂತಂದ್ರೆ ಸ್ಕಿಪ್ ಮಾಡಲ್ದಾರ ಪೂರ್ತಿ ನೋಡ್ರಿ. ಆಮ್ಯಾಗ ಎಲ್ಲರಿಗೂ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟು ಇದನ್ನು ನಾದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ತಾಸು ಇದನ್ನು ನೆನೆಯಾಕ ಎತ್ತಿಟ್ಬಿಡ್ರಿ. ಈಗ ಒಂದು ಅರ್ಧ ಗಂಟೆ ಆದ್ಮ್ಯಾಗ ತೆಗೆದು ನೋಡಕತ್ತೀನಿ ನೋಡ್ರಿ, ಹಿಟ್ಟು ಎಷ್ಟು ಚಂದ ನೆನೆದು ಮೃದುವಾಗಿ ಬಂದೈತಿ ಹಿಟ್ಟು ಅನ್ನೋದು. ಈಗ ಇದ್ರೊಳಗೆ ನಾವು ಒಂದು ದೊಡ್ಡದ ಉಂಡೆಯಾಗಿ ಮಾಡ್ಕೊ ಮಾಡಿಕೊಂಡು ಇದನ್ನು ಸ್ವಲ್ಪ ಗೋಧಿ ಹಿಟ್ಟು ಒಳಗಾದರೂ ಅದ್ಕೋರಿ, ಇರ್ಲಿಕ್ಕೆ ಸ್ವಲ್ಪ ತೆಳಗೆ ಮಣಿಗೆ ಎಣ್ಣೆ ಹಚ್ಕೊಂಡು ಬಿಟ್ಟಾದರೂ ನೀವು ಲಟ್ಟಿಸ್ಕೋಬೋದು. ಈಗ ನಿಧಾನವಾಗಿ ಇದನ್ನು ನಾವು ಲಟ್ಟಿಸ್ಕೊಂತ ಹೋಗೋಣ್ರಿ. ಯಾವ ಥರ ದಿಪ್ಪು ಸೇಪನ ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಸ್ವಲ್ಪ ಇದನ್ನು ನೀಟಾಗಿ ನೀವು ಲಟ್ಟಿಸ್ಕೊಂಡು ತಗೋರಿ. ಚಪಾತಿಗಿಂತ ಸ್ವಲ್ಪ ಇದು ದಪ್ಪ ಇರಬೇಕು. ತೆಳ್ಳಗೆ ಲಟ್ಟಿಸ್ಕೊಂಡ್ಬಿಟ್ರಿ ಅಂತಂದ್ರೆ ಪೂರಿ ಉಬ್ಬಿ ಬರೋಂಗಿಲ್ಲ, ಸ್ವಲ್ಪ ಬಿರುಸಾಗ್ಬೋದು. ಇಲ್ಲಿ ಹಿಟ್ಟಿನ ಬದಲಾಗಿ ಎಣ್ಣೆನೂ ಹಚ್ಕೋಬೋದು. ಇದಕ್ಕಿಂತ ತೆಳ್ಳಗೂ ಲಟ್ಟಿಸ್ಕೋಕೆ ಹೋಗ್ಬೇಡ್ರಿ, ವಡಿ ಸಾಫ್ಟಾಗಿ ಬರೋಂಗಿಲ್ಲ. ಈಗ ಈ ಥರ ಒಂದು ಬೌಲ್ ತೊಗೊಂಡು ಇದನ್ನು ಈ ಥರ ಸೇಪ್ ಒಳಗೆ ನಾನು ಕೊರೆದು ತೊಗೊಳಕತ್ತೀನಿ ನೋಡ್ರಿ. ನಿಮಗೆ ಯಾವ ಸೇಪ್ ಬೇಕಾದರೂ ನೀವು ಇದ್ರೊಳಗೆ ಮಾಡ್ಕೋಬೋದು, ದೊಡ್ಡದು ಸಣ್ಣದು. ಇದಕ್ಕಿಂತ ದೊಡ್ಡದು ಮಾಡಿಕೊಂಡ್ರು ಚಂದ ಕಾಣಿಸ್ತವೆ. ನಾನಿಲ್ಲಿ ಇದೇ ಥರ ಬೌಲ್ಲೇ ಕೊರೆದು ತೊಗೊಂಡೆ ನೋಡ್ರಿ. ಈಗ ಇದ್ರೊಳಗೆ ಸೈಡ್ ಉಳ್ಕೊಂಡಿರೋಂಥ ಹಿಟ್ಟನ್ನು ತೆಗೆದಿಟ್ಬಿಡ್ರಿ. ನಾವು ಇನ್ನೊಂದು ಸಾರಿ ಲಟ್ಟಿಸ್ಕೋಬೇಕಾದ್ರೆ ಅವಾಗ ಅದ್ರೊಳಗೆ ಹಾಕಿಬಿಟ್ಟು ಲಟ್ಟಿಸ್ಕೋಕೆ ಬರ್ತೈತಿ. ಇಲ್ಲಿ ಒಂದು ಐದು ವಡಿನ ನಾ ಕೊರ್ ಈಗ ಎಣ್ಣೆ ಕಾಯಕ್ಕೂ ನಾವು ಮೊದಲು ಇಟ್ಟಿದ್ದು ನೋಡ್ರಿ, ಎಣ್ಣೆನೂ ಚೆಂದಾಗಿ ಕಾದೈತಿ. ಈಗ ಒಂದು ಒಂದಾಗಿ ಇದ್ರೊಳಗೆ ಒಂದು ನಾಲ್ಕು ವಡಿನ ನಾ ಹಾಕೋತೀನಿ ನೋಡ್ರಿ. ಇವು ಪೂರಿ ಹಾಕೋ ಮುಂದೆ ಸ್ವಲ್ಪ ಹೊತ್ತು ನೀವು ಫ್ಲೇಮ್ನ ಹೈ ಒಳಗೆ ಇಡ್ರಿ, ಅಂದ್ರೆ ಪೂರಿ ಉಬ್ತಾವು, ಇರ್ಲಿಕ್ಕಂದ್ರೆ ಕಟಕಾಗ್ಬಿಡ್ತಾವು. ಈ ಥರ ಸ್ವಲ್ಪ ಇವು ಬಣ್ಣ ಚೇಂಜ್ ಆದ್ಮ್ಯಾಗ ನೀವು ಇವನ್ನ ತಿರುಗಿಸಿ ಹಾಕ್ರಿ. ಮೊದಲು ಹಾಕಿದ ಕೂಡಲೇ ತಿರುಗಿಸ್ಬೇಡ್ರಿ. ಈ ಥರ ನೋಡ್ರಿ, ಸ್ವಲ್ಪ ಇವು ಕಲರ್ ಚೇಂಜ್ ಆಗ್ತಾವು. ಇವಾಗ ಕಂಪ್ಲೀಟಾಗಿ ಬೇಯ್ದ್ಮ್ಯಾಗ ನಾವು ಇದನ್ನು ತೆಗೆದ್ಬಿಡ್ತೀನಿ ನೋಡ್ರಿ. ಇವಾಗ ನಾನು ಎರಡನೇ ಬ್ಯಾಚ್ ಹಾಕ್ಕೊಂಡಿದ್ದು ನೋಡ್ರಿ ವಡಿ. ಇವು ಈ ಥರ ಸ್ವಲ್ಪ ನಾವು ಬೇಯ್ದ್ಮ್ಯಾಗ ಇವನ್ನ ತೆಗೆದ್ಬಿಡ್ತೀನಿ ನೋಡ್ರಿ. ಇವಾಗ ಇಷ್ಟ ನಮಗೆ ಇವು ಫ್ರೈ ಆಗಿರಬೇಕು ವಡಿ ಅನ್ನೋದು. ಈ ಥರ ನೋಡ್ರಿ, ಇಷ್ಟೇ, ಭಾಳ ಸಿಂಪಲ್ ಐತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.